Hello guys, India vs England fourth test ಈಗ ಮುಕ್ತಾಯವಾಗಿದೆ. ನಾಲ್ಕನೇ ದಿನದಲ್ಲಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆದ್ದು ಸರಣಿ ಕೈವಶ ಮಾಡಿಕೊಂಡಿದೆ. ಅದರ ಮೊದಲಿಗೆ ಬ್ಯಾಟ್ ಮಾಡಿದ ಇಂಗ್ಲೆಂಡ್ ತಂಡ ಫಸ್ಟ್ ಇನ್ನಿಂಗ್ಸ್ನಲ್ಲಿ 353 ರನ್ಗೆ ಆಲ್ಔಟ್ ಆಯಿತು. ಇಂಗ್ಲೆಂಡ್ ತಂಡದ ಪರ joe root ಅವರು 122 ರನ್ ಹೊಡೆದರೆ, ಟೀಮ್ ಇಂಡಿಯಾ ಪರ Ravindra Jadeja ಅವರು 4 ಪ್ರಮುಖ ವಿಕೆಟ್ ಪಡೆದರು. ಇನ್ನು ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ನಲ್ಲಿ 307ಕ್ಕೆ ಆಲ್ಔಟ್ ಆಯಿತು. ಟೀಮ್ ಇಂಡಿಯಾ ಪರ Druv jurel ಅವರು 90 ರನ್ ಹೊಡೆದರೆ, ಬಸೀರ್ ಅವರು ಇಂಗ್ಲೆಂಡ್ ತಂಡದ ಪರ 5 ವಿಕೆಟ್ ಪಡೆದು ಮಿಂಚಿದರು. ಅದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ತಂಡವನ್ನು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 145ಕ್ಕೆ ಆಲ್ಔಟ್ ಮಾಡಿತು. ಇಂಗ್ಲೆಂಡ್ ಪರ ಜಾಕ್ ಕ್ರಾವ್ಲಿ ಅವರು 60 ರನ್ ಹೊಡೆದರೆ, ಟೀಮ್ ಇಂಡಿಯಾ ಪರ ಆರ್ ಅಶ್ವಿನ್ ಅವರು ಬಾಲಿಂಗ್ನಲ್ಲಿ 5 ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ಟೀಮ್ ಇಂಡಿಯಾ ಗೆಲುವಿಗೆ 192 ರನ್ ಅವಶ್ಯಕತೆ ಇತ್ತು. ನಮ್ಮ ಟೀಮ್ ಇಂಡಿಯಾ ಈ ಒಂದು ಗುರಿಯನ್ನು 5 ವಿಕೆಟ್ ಕಳೆದುಕೊಂಡು 192 ರನ್ ಗಳಿಸಿ ವಿಜಯ ಪತಾಕೆ ಹಾರಿಸಿದೆ. ಟೀಮ್ ಇಂಡಿಯಾ ಪರ Rohit sharma ಅವರು 55 ರನ್ ಹೊಡೆದರೆ, ಬಸೀರ್ ಅವರು ಮತ್ತೊಮ್ಮೆ ಇಲ್ಲಿ 3 ವಿಕೆಟ್ ಪಡೆದು ಮಿಂಚಿದರು. Rohit sharma 50 ರನ್ ಹೊಡೆಯೋದರ ಮೂಲಕ ಈಗ ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ, ಅಂದರೆ ಅಂತಾರಾಷ್ಟ್ರೀಯ ಕೆರಿಯರ್ನಲ್ಲಿ 9000 ರನ್ ಹೊಡೆದರು. ಇನ್ನು ಟೀಮ್ ಇಂಡಿಯಾ ಈ ಒಂದು ಸರಣಿ ಗೆಲ್ಲುವ ಮೂಲಕ 17ನೇ ಹೋಮ್ ಸೀರೀಸನ್ನು ಇಲ್ಲಿ ಗೆಲ್ತು. ಬಟ್ ಇದು first series defeat for Bazball ಅಂತ ಹೇಳ್ಬೋದು. ಅಂದರೆ ಇಂಗ್ಲೆಂಡ್ಗೆ ಇದು ಮೊದಲ ಟೆಸ್ಟ್ ಸೀರೀಸ್ನ ಸೋಲು ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಗೆದ್ದು ಈಗ ಸರಣಿಯನ್ನು ಕೈವಶ ಮಾಡಿಕೊಂಡಿದೆ. ಇದೇ ರೀತಿಯಾಗಿ ಮ್ಯಾನ್ ಆಫ್ the match ಯಾರಿಗೆ ಕೊಟ್ಟರಪ್ಪ ಅಂದರೆ ಧ್ರುವ ಜುರೆಲ್ಗೆ ಅಂತ ಹೇಳ್ಬೋದು. Druv jurel ಅವರಿಗೆ 1 ಲಕ್ಷ ರೂಪಾಯಿ ಕೂಡ ಇಲ್ಲಿ ನೀಡಲಾಗಿದೆ. ಅಂದರೆ ಮೊದಲ ಇನ್ನಿಂಗ್ಸ್ನಲ್ಲಿ ಅವರು 90 ರನ್ ಹೊಡೆದರು. ಬಟ್ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಕೂಡ ಅದ್ಭುತವಾಗಿ ಆಡಿದರು. ಇದಾಗಿತ್ತು ಇವತ್ತು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.